ನೋಡಿದ್ರಲ್ಲ ಕ್ಲಿಪ್ಸು, ಅದು ನಮ್ಮೂರು ದೀಪಾವಳಿಲಿ.
ಪೂಜೆ ಮಾಡೋದು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಪೂಜೆ. ಸೊ ಅಲ್ಲಿ ಮಾತಾಡೋಕ್ಕಾಗಲಿಲ್ಲ ಅಂತ ನಾನು ಪೂಜೆ ಮುಗಿಸ್ಕೊಂಡು ಮನೆ ಊಟಕ್ಕೆ ಬಂದಿದ್ದೀನಿ. ಈಗ ಮತ್ತೆ ಊಟ ಮುಗಿಸ್ಕೊಂಡು ಹೋಗ್ತೀನಿ ಅಲ್ಲಿಗೆ. ಅದು ಸ್ವಲ್ಪ ನಿಮಗೆಲ್ಲ ಕ್ಲಿಯರಾಗಿ ತೋರಿಸ್ತೀನಿ, ಹೆಂಗೆ ಯಾವ್ದು ಯಾವ ಥರ ಮಾಡ್ತಾರೆ, ಅದು ಹೆಂಗೆ ಮಾಡಿದ್ದಾರೆ, ಅದು ಯಾವ್ದ್ರಲ್ಲಿ ಮಾಡಿದ್ದಾರೆ ಅಂತ ನಾನು ಆ ಮುಂದಿನ ವೀಡಿಯೋದಲ್ಲಿ ಕ್ಲೀನಾಗಿ ನಾನು ತೋರಿಸಿದ್ದೀನಿ ನೋಡಿ. ಊಟ ಮಾಡ್ಕೊಂಡು ಹೋಗ್ತೀನಿ ತಡ್ರಿ, ನಾನು ಅಲ್ಲಿಗೆ ಪೂಜೆ ಮಾಡೋದಕ್ಕೆ ಹೋಗ್ತೀನಿ ನೋಡಿರಿ. ಇದೆ ಇದೆ
ಅಲ್ಲಿ ಇದೆಯಲ್ಲ, ಅದು ದೇವರು. ಈ ಸೆಟಪ್ನ ಬೆಳಗಿಂದನೇ ಸ್ಟಾರ್ಟ್ ಮಾಡ್ಕೊತಾರೆ. ಎಲ್ಲಿಂದ ಅಂದರೆ ಬಾಳೆ ದಿಂಡು ಬರುತ್ತಲ್ಲ, ಬಾಳೆ ದಿಂಡಿಂದ ಮಾಡ್ಕೊತಾರೆ. ನಾನು ಪ್ರೊಸೆಸ್ ಹೇಳ್ತೀನಿ, ನಾನು ಇಲ್ಲಿ ಮಾತಾಡೋಕ್ಕಾಗಲ್ಲ. ಈಗ ನೋಡ್ಕೊಡ್ರಿ ಅಷ್ಟೇ, ತೋರಿಸ್ತೀನಿ, ಹಿಂದ್ಗಡೆಯಿಂದ ತೋರಿಸ್ತೀನಿ, ಬ್ಯಾಕ್ಗ್ರೌಂಡಿಂದ ನೋಡಿರಿ. ಈ ಥರ ಇದೆಯಲ್ಲ ಬಾಳೆ ದಿಂಡು, ಇದೆಲ್ಲ ಬಂದ್ಬಿಟ್ಟು ಬಾಳೆ ದಿಂಡು. ಬಾಳೆ ದಿಂಡನ್ನ ತೊಗೊಂಬಿಟ್ಟು ಬಾಳೆ ದಿಂಡಿಂದ ಕ್ಲೀನಾಗಿ ಸೆಟ್ ಮಾಡ್ತಾರೆ. ಇಲ್ಲಿಂದ ವ್ಯೂ ದೇವ್ರು ಇಡೋಕ್ಕೆ, ದೇವ್ರದೆಲ್ಲ ಆ ಪೂಜೆ ಮುಗಿದ್ಮೇಲೆ, ಪೂಜೆ ಎಲ್ಲ ಮುಗಿತೈತಲ್ಲ, ಒಂದು ಇಲ್ಲೊಂದು ಕಿಂಡಿ ಮಾಡ್ತಾರೆ. ಆ ಕಿಂಡಿಲಿ ದಿನ ಕಾಣ್ಬೇಕು ದೇವ್ರು. ಆಗಲೇ ನೀವು ಪ್ರೀವಿಯಸ್ ವೀಡಿಯೋದಲ್ಲಿ ನೋಡ್ದಂಗೆ ಇಲ್ಲಿ ಫುಲ್ಲು ಆಗಲೇ ಇಲ್ಲಿ ಫುಲ್ಲು ಅಂದರೆ ಇಲ್ಲೆಲ್ಲ ಇಲ್ಲಿ ಫುಲ್ ಎಡೆ ಇಟ್ಬಿಟ್ಟು ಆಗಲೇ ಎಲ್ಲ ಪೂಜೆ ಮಾಡ್ತಿದ್ರಲ್ಲ, ಇದೇ ಜಾಗ. ಪೂಜೆ ಮಾಡ್ಬೇಕಾದ್ರೆ ಎಲ್ಲ ಫುಲ್ ಜನ ಇದ್ದರು. ಹಾಗಾಗಿ ಆಗಲೇ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಈ ಥರ ಕಾಣೋದು ವ್ಯೂ. ಲಾಸ್ಟ್ ಜನ ಜನ ಇದ್ರು ಅಂತ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಎಲ್ಲ ಫೋಟೋಶೂಟ್ ಮಾಡ್ತವ್ರೆ, ಫೋಟೋಶೂಟ್ ನಡೀತಾ ಇದೆ. ಚೆನ್ನಾಗಿ ಕಾಣುತ್ತೆ ಇಲ್ಲಿಂದ.
ಎಲ್ಲಿದೆ ಅಲ್ಲಿ?
ಪೂಜೆ ಎಲ್ಲ ಮುಗಿದ್ಮೇಲೆ ದೇವ್ರ ತಗೊಂಡೋಗಿ ಅಲ್ಲಿ ಇಡ್ತಾರೆ ಕಿಂಡಿಗೆ ಇಟ್ಮೇಲೆ ಅಲ್ಲಿಂದ ಕಾಣುತ್ತೆ ನೋಡ್ರಿ ದೇವರು. ಫೇಸ್ ಕಾಣ್ತಿದ್ಯಾ? ಕಾಣುತ್ತೆ ನೋಡ್ರಿ ಫೇಸು, ಕ್ಲಿಯರಾಗಿ ಕಾಣುತ್ತೆ ಫೇಸ್.
ಸೊ ಗೈಸ್, ನೆಕ್ಸ್ಟು ಕ್ಲಿಪ್ಪು ನಾನು ಒಂದು ನಿಮಿಷದ ವೀಡಿಯೋ ಹಾಕ್ತೀನಿ ನೋಡಿರಿ, ಅದು ಚೆನ್ನಾಗೈತೆ. ಬೆಳಗಿಂದ ಯಾವ ಥರ ಪ್ರಿಪೇರ್ ಮಾಡ್ತಾರೆ ಒಂದು ಶಾರ್ಟ್ ಒಂದು ರೀಲ್ ಥರ ಇದೆ ನೋಡಿರಿ.
ಚೆನ್ನಾಗಿದೆಯಾ? ಕಮೆಂಟ್ ಮಾಡಿರಿ ಹೆಂಗೈತಂತ. ಹಿಂಗೆ ಮಾಡೋದು ನಮ್ಮೂರಲ್ಲಿ ದೀಪಾವಳಿ.
ಸೊ ಗೈಸ್, ಅದು ಪೂಜೆ ಮುಗಿಸ್ಕೊಂಡು ನಾನು ಎಕ್ಸ್ಪ್ಲೈನ್ ಮಾಡಿದ್ನಲ್ಲ, ಅದಾದಮೇಲೆ ನೆಕ್ಸ್ಟ್ ಒಂದು 11, 11:30 ಆ ಟೈಮಿಗೆ ಕಳಸ ಒರೆಸ್ತಾರೆ. ಕಳಸ ಒರೆಸೋದಂದರೆ ಲೈಕ್ ಹೆಣ್ಮಕ್ಳು, ಸಣ್ಣ ಸಣ್ಣ ಹೆಣ್ಮಕ್ಳು ಇರ್ತಾರಲ್ಲ ಮನೇಲಿ, ಅವರಿಗೆ ಸೀರೆ ಉಡ್ಸ್ಬಿಟ್ಟು ಕಳಸ ಒರೆಸ್ತಾರೆ. ಅದ್ರದ್ದೊಂದು ಸಪ್ರೇಟ್ ಪೂಜೆ ಮಾಡ್ತಾರೆ ಈ ಥರ ನೋಡಿರಿ. ನೀವೇನು ಇಲ್ಲಿ ನೋಡ್ತಿದ್ದೀರಲ್ಲ ವ್ಲಾಗಲ್ಲಿ, ಈಗೇನು ನೋಡ್ತಿದ್ದೀರಲ್ಲ, ಈ ಥರ ಕಳಸ ಒರೆಸ್ತಾರೆ. ಅದೇ ದೇವ್ರ ಹತ್ರ ಬಂದ್ಬಿಟ್ಟು ಸುತ್ತಲೂ ಕೂರಿಸ್ತಾರೆ, ಕೂರಿಸ್ಬಿಟ್ಟು ಪೂಜೆ ಮಾಡಿಸ್ತಾರೆ. ಚೆನ್ನಾಗಿರುತ್ತೆ ಇದು. ನೋಡಿರಿ, ಗೊತ್ತಾಗುತ್ತೆ ನಿಮಗೆ ಅಲ್ಲಿ.
ನೋಡ್ರಿ, ಈ ಥರ ಕಳಸ ಹೊರಿಸ್ತಾರೆ, ಪೂಜೆ ಮಾಡಿಸ್ತಾರೆ, ಚೆನ್ನಾಗಿರುತ್ತೆ. ಇದು ಮುಗಿದ್ಮೇಲೆ ನೆಕ್ಸ್ಟ್ ಡೇ ಏನು ಮಾಡ್ತಾರೆ, ಮನೆ ಮನೆಗೆ ಹೋಗ್ಬಿಟ್ಟು ದೇವ್ರು ಹೊರಿಸ್ತಾರೆ. ಇದ್ರಲ್ಲಿ ನಾನು ಏನು ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋದಿಲ್ಲ, ನಿಮಗೆಲ್ಲ ಅರ್ಥ ಆಗುತ್ತೆ. ಸೊ ನೋಡಿ.
ನೋಡಲಿ, ಅಂಗಡಿಗೆ ಕದ್ದು ತಗೊಂಬಂದಾರೆ.
ಅಲ್ಲ, ಕತ್ಕೊಂಬಂದ್ರೆ.
ಅಂಗಡಿ ಕತ್ಕೊಂಬಂದಾರೆ.
ದುಡ್ಡು ಕೊಟ್ರೆ ಇಲ್ಲಲ್ಲ.
ಸೊ ಎದುರಿಸ್ತಿರೋದು ಮರಿ ನೀವು. ಗೈಸ್, ನಮ್ಮೂರಿಂದ ಅಂದರೆ ಈ ಕಡೆ ನಮ್ಮೂರಿಂದ ನಾನೀಗ ಇಲ್ಲಿ ಬಂದಿದ್ದೀನಿ. ದೇವರಲ್ಲಿಂದ ಅಲ್ಲಿ ಒಲಿ ಹೋಗುತ್ತೆ. ದೇವ್ರೀಗ ಅಲ್ಲಿ ಆಚರಿಟಲ್ಲಿ ಇದ್ದ ದೇವರು ಆಚಾರಿಟಿಯಿಂದ ಕೆಳಗಲೇಟಿ ನಮ್ಮೂರಿಗೆ ಬರುತ್ತೆ. ಬರೋದು ಲೇಟ್ ಆಯಿತು, ಸ್ನಾನ ಮಾಡ್ಕೊಂಡು ಮನೇಲಿ ದೇವ್ರ ಹತ್ರ ತೋರಿಸ್ತೀನಿ ಹೋಗ್ಬಿಟ್ಟು. ಗೈಸ್, ಇದು ಡೇ 2. ನಿನ್ನೆ ಏನು ನೋಡಿದ್ರಲ್ಲ ವೀಡಿಯೋ, ಅದ್ರದ್ದು ನೆಕ್ಸ್ಟ್ ಡೇ ಇದು. ನೆಕ್ಸ್ಟ್ ಡೇ ಹೆಂಗಂದರೆ ಮನೆ ಮನೆ ಎಲ್ಲಿ ಇಡೀ ಊರು ಅಡ್ಡಾಡೋದು ದೇವರು. ಹುಡುಗರು ಜನ ಹೊತ್ಕೊಂಡು ಓಡಾಡ್ತಾರೆ. ಮನೆ ಮನೆಗೆ ಮನೆ ಮನೆಗೂ ಮನೆ ಮನೆಗೆ ಅಡ್ಡಾಡುತ್ತೆ ದೇವ್ರು. ಚೆನ್ನಾಗಿರುತ್ತೆ, ತೋರಿಸ್ತೀನಿ ಬನ್ನಿ, ಚೆನ್ನಾಗಿರುತ್ತೆ. ನಾನು ರೆಡಿ ಆಗ್ಬಿಟ್ಟು ಹೋಗ್ತಾ ಇದ್ದೀನಿ. ಅಲ್ಲಿ ಮುಗಿಸ್ಕೊಂಡು ಈಗ ನಮ್ಮೂರಿಗೆ ಹೋಗ್ತೈತೆ, ನಮ್ಮ ಕೆರೆಗೆ ಹೋಗ್ತೈತೆ ನೋಡಿ, ನಮ್ಮ ಕೆರೆ ಹೋಗ್ತೈತೆ. ಅಲ್ಲೇ ಸ್ಪೀಡ್ ಹೋಗ್ತಾ, ನಾನು ಬೇರೆ ಚಪ್ಪಲಿ ಹಾಕೊಂಬಿಟ್ಟಿನಿ, ಅದಕ್ಕೆ ಹತ್ರ ಹೋಗ್ತಿಲ್ಲ. ಅಲ್ಲಿ ಚಪ್ಪಲಿ ಬಿಟ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಬರ್ರಿ.
ಯಾಕೆ ಮಾಡ್ತದ್ರಿ? ತಡಿ, ಎಷ್ಟು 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 ಅಂತ ಬರ್ತದೆ.
ಅಲ್ಲಿ ಆ ತಡಿ. ಗಾಳಿ ಐತೆ.
ಪೂಜೆ ಮಾಡ್ತೀನಿ. ಈ ಥರ ಆಡ್ತಿರೋರು ಅಂದರೆ ಇವೆಲ್ಲ ಮೈ ಮೇಲೆ ದೇವ್ರು ಬರುತ್ತೆ. ಒಂದು ಏಳೆಂಟು ಜನಕ್ಕೆ ದೇವ್ರು ಬರುತ್ತೆ ನಮ್ಮೂರಲ್ಲಿ. ನಾನು ಹಾಕಿರೋ ಪ್ರತಿಯೊಂದು ಕ್ಲಿಪ್ಪಲ್ಲೂ ನೀವು ನೋಡಿರ್ತೀರ. ಫಸ್ಟಿಗೆ ಒಬ್ಬರು ಆಂಟಿ, ಆಮೇಲೆ ಇವರೊಬ್ಬರು, ಇನ್ನೊಬ್ಬ ನೆಕ್ಸ್ಟ್ ಒಬ್ಬ ಹುಡುಗ ಬರ್ತಾನೆ, ನಮ್ಮ ಹುಡುಗ ನನ್ನ ಫ್ರೆಂಡು. ಅವನಿಗೂ ಸ್ಟಾರ್ಟಿಂಗು ಅಲ್ಲಿ ದೇವ್ರು ಕಂಡಿದ್ದ ನೋಡಿರಿ ಅಲ್ಲಿ ರೈಟ್ ಸೈಡು ಅವನು. ಇವರೆಲ್ಲ ದೇವ್ರು ಬರುತ್ತೆ ಇವರಿಗೆ. ಮನೆ ಮನೆ ಹೋದಾಗ ಅವ್ರ ಮನೇಲಿ ಯಾರಿಗೆ ದೇವ್ರು ಬರುತ್ತೋ ಆ ಥರ ಹಿಂಗೆ ಆಡ್ತಾರೆ. ಸೊ ಏನೋ ತಪ್ಪು ತಿಳ್ಕೊಂಬೇಡ್ರಿ, ದೇವ್ರು ಬರುತ್ತೆ ನೋಡ್ರಿ. ಅವ್ರದ್ದೇ ನಾನು ಜಾಸ್ತಿ ಕ್ಲಿಪ್ ಹಾಕ್ಸಿದ್ದೀನಿ, ಅವ್ರದ್ದೇ ನಾನು ಜಾಸ್ತಿ ಇದು ವೀಡಿಯೋ ಮಾಡ್ಕೊಂಡ್ರು ನೋಡಿ.
ಹಲೋ ಗೈಸ್, ಅದೇ ನಂದು ವೀಡಿಯೋ ಕನ್ಕ್ಲೂಷನ್ ಕೊಡೋಕ್ಕಾಗಿದ್ದಿಲ್ಲ. ಈ ಕ್ಲಿಪ್ ಅದು ತುಂಬ ಸ್ವಲ್ಪ ಕೆಲಸ ಇತ್ತು ನನಗೆ, ಹಂಗಾಗಿ ವೀಡಿಯೋಕ್ಕೆ ನಾನು ಕನ್ಕ್ಲೂಷನ್ ಕೊಟ್ಟಿದ್ದಿಲ್ಲ. ಆ್ಯಕ್ಚುಲಿ ಇದು ಹಬ್ಬ ಮುಗಿಸ್ಕೊಂಡು ಒಂದು ದಿನ ಬಿಟ್ಟು ಇನ್ನು ಅಂದರೆ ನೆಕ್ಸ್ಟ್ ಡೇ, ಅದು ನೆಕ್ಸ್ಟ್ ಡೇ ಹಬ್ಬ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ವೀಡಿಯೋ ಮಾಡ್ತಿದ್ದೆ. ಇದು ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ನಾನಿಲ್ಲಿ ಕ್ಲಿನಿಕ್ಕಿಗೆ ಬಂದಿದ್ವಿ. ಚೆನ್ನಾಗಿದೆ ಕ್ಲಿನಿಕ್, ಮಸ್ತ್ ನೋಡಿರಿ, ಚೆನ್ನಾಗಿದೆ ಕ್ಲಿನಿಕ್.
ಇವರು ಆ್ಯಕ್ಚುಲಿ ಬಂದ್ಬಿಟ್ಟು ಗೌರ್ಮೆಂಟ್ ಡಾಕ್ಟರು. ಗೌರ್ಮೆಂಟ್ ಡಾಕ್ಟರು ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಮುಗಿಸ್ಕೊಂಡು ಈವ್ನಿಂಗ್ ಇಲ್ಲಿ ಬರ್ತಾರೆ. ಒಳ್ಳೆ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಯೋಗ ಕ್ಲಾಸ್ ಇದೆ, ಚೆಕ್ ಮಾಡ್ತಾರೆ. ಆಮೇಲೆ ಇನ್ನೊಂದು ಸುಮಾರಿದೆ ಇವಾಗ, ಸುಮಾರು ಫೆಸಿಲಿಟಿ ಕೊಟ್ಟಿದ್ದಾರೆ, ತುಂಬ ಫೆಸಿಲಿಟಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ನಾನು, ನಮ್ಮಮ್ಮ, ನಮ್ಮ ಅಜ್ಜಿ, ನಮ್ಮ ಅಜ್ಜಿ ಅಂದರೆ ನಮ್ಮ ಅಮ್ಮರಮ್ಮ, ಆಮೇಲೆ ನಮ್ಮ ಅಪ್ಪರಮ್ಮ ಇನ್ನೊಬ್ರು ಅವರು, ನಾವು, ನಮ್ಮ ಅಜ್ಜಿ, ನಮ್ಮ ತಂಗಿನೂ ಬಂದಿದ್ದೀವಿ ಆಟೋದಲ್ಲಿ. ಆಟೋ ಬಾಡಿಗೆ ಮಾಡ್ಕೊಂಡು ಬಂದಿದ್ದೀವಿ ಎಲ್ರಿಗೂ. ನನಗೆ ಸ್ವಲ್ಪ ಹೆಡ್ಡೇಕಿತ್ತು, ನನಗೆ ಸ್ವಲ್ಪ ತಲೆನೋವು ಕಮ್ಮಿ ಮಾಡ್ಕೊಳೋಕ್ಕೋಸ್ಕರ ಬಂದಿದ್ದೀನಿ. ಚೆನ್ನಾಗಿದೆ ಕ್ಲಿನಿಕ್ ನೋಡ್ರಿ ಇಲ್ಲಿ, ತೋರಿಸ್ತೀನಿ ತಡ್ರಿ. ಇವರು ಇದು ನಮ್ಮಮ್ಮ, ನಮ್ಮ ಅಜ್ಜಿ, ನಮ್ಮ ತಂಗಿ, ನಮ್ಮ ಅಜ್ಜಿ, ಎಲ್ಲರೂ ಹಾಸ್ಪಿಟ್ಲಿಗೆ ತೋರ್ಸ್ಕೊಳಕ್ಕೆ ಬಂದಿದ್ದಾರೆ. ಇವರು ನಮ್ಮ ಅಣ್ಣ, ಇವಂದೇ ಆಟೋ, ಇವಂದೇ ಆಟೋ ಡ್ರೈವರ್, ಒಂದೇ ಆಟೋ. ಎಲ್ಲ ರಿಲೇಷನ್ಸೇ, ಬೇರೆ ಏನಿರಲ್ಲ. ಸಿಗ್ತೀನಿ, ಎಲ್ಲ ಕ್ಲಿನಿಕ್ ಮುಗಿಸ್ಕೊಂಡು ಸಿಗ್ತೀನಿ. ಗೈಸ್, ನಂದು ತೋರ್ಸ್ಕೊಂಡು ಬಂದಾಯಿತು. ನನಗೆ ಇದು ಏನಾದ್ರು ಪೌಡರ್ ಕೊಟ್ಟಿದ್ದಾರೆ ನೋಡ್ರಿ, ಇಲ್ಲಿ ತೋರಿಸ್ತೀನಿ ಪೌಡರ್. ಈ ಪೌಡರು ಮತ್ತು ಇದು ಒಂದೆರಡು ಎರಡು ಶೀಟ್, ಒಂದು ನಿಮಿಷ.
ಬೈಕ್ ಇಲ್ಲ ಅಂತಂದ ಕಳಿಸ್ತೀನಿ ಅಂತಂದ್ರೆ
ಈ ಪೌಡರ್ ಕೊಟ್ಟಿದ್ದಾರೆ, ಆಮೇಲೆ ಈ ಒಂದೆರಡು ಮಾತ್ರೆ ಕೊಟ್ಟಿದ್ದಾರೆ.
ಅಲ್ಲಿಗೆ ಹೋಗ್ಬೇಕು ಫಸ್ಟ್ ಬೈರ ಗಾಡಿನಿ ಅಂತ.
ಈ ಪೌಡರ್ನ ಡೈಲಿ ಮಾರ್ನಿಂಗ್ ಆಮೇಲೆ ಈವ್ನಿಂಗು ಒಂದು ಸ್ಪೂನಲ್ಲಿ ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡಿಬಿಟ್ಟು ತಿನ್ನಬೇಕಂತೆ. ಇವೆರಡನ್ನು ದಿನ ಅರ್ಲಿ ಮಾರ್ನಿಂಗ್ 6 o'clockಗೆ ಎರಡು, ಆಮೇಲೆ ನೈಟ್ ಎರಡು, ಊಟಕ್ಕಿಂತ ಮುಂಚೆ ನುಂಗ್ಬೇಕಂತ ಹೇಳಿದ್ದಾರೆ. ನೋಡೋಣ. ಅದು ಅವರು ಅದೇ ಸೇಮ್ ಪ್ರಾಬ್ಲಮ್ ಹೇಳಿದ್ರು, ಮೈಗ್ರೇನ್ ಅಂತ ನನಗೆ ಗೊತ್ತಿತ್ತು, ಮೈಗ್ರೇನ್ ಇರೋದಂತ ಗೊತ್ತಿತ್ತು ನನಗೆ, ಅದನ್ನೇ ಹೇಳಿದರು. ಸೊ ಇದಕ್ಕೇನಾರು ಕಮ್ಮಿ ಆಗಲಿಲ್ಲ ಅಂದರೆ ನೆಕ್ಸ್ಟ್ ಟ್ರೀಟ್ಮೆಂಟ್ ಕೊಡ್ತಾರಂತೆ 1 ವೀಕು. ನೋಡೋಣ, ಇದು ಕಮ್ಮಿ ಆಗಲಿಲ್ಲ ಅಂದರೆ ನೆಕ್ಸ್ಟ್ ಟ್ರೀಟ್ಮೆಂಟಿಗೆ ಬರೋ ಪ್ಲಾನ್ ಇದೆ. ಇನ್ನು 10 ಡೇಸ್ ಬಿಟ್ಟು ಬರೋಕ್ಕೆ ಹೇಳಿದ್ದಾರೆ, ನೋಡೋಣ. ಎಲ್ಲರೂ ಬರಲಿ, ನಾನು ಸಿಗ್ತೀನಿ. ಮನೆಗೆ ಹೋಗ್ತಾ ಇದ್ದೀವಿ ಇವಾಗ. ಸಾಂಗ್ ಹಾಕಿದ್ದೀರಾ, ಆಡೋದು ಕೇಳಿಸಲ್ಲ, ಹಂಗೆ ಒಂದು ವ್ಯೂ ನೋಡಿ ಚೆನ್ನಾಗಿದೆ. ನೋಡ್ರಿ, ರೋಡ್ ಕಾಣಲ್ಲ ಫ್ರೆಂಡ್ಸ್, ಅದಕ್ಕೆ ನಾನೀಗ ತೋರ್ಸೋಕ್ಕಾಗಲ್ಲ, ಬೇಜಾರಾಗ್ಬಿಡ್ರಿ. ಟಾಟಾ ಬಾಯ್ ಬಾಯ್. ನೋಡ್ರಿ ಒಂದು ವ್ಯೂ ರೋಡು ಹೆಂಗೈತೆ, ಆಟೋ ಚೆನ್ನಾಗೈತಾ? ಫುಲ್ ಮಿರಿ.
ಮಿಂಚ್ತೈತೆ ಆಟೋ ನನ್ನಂಗೆ. ನೋಡ್ರಿ ಇಲ್ಲಿ, ಹೃದಯ ಇದ್ರೆ ಪ್ರೀತಿ ಮಾಡು, ಬಾಡಿಗೆ ಇದ್ರೆ ಕಾಲ್ ಮಾಡಂತೆ. ಬರೇ ಬರೇ ಇವೆ. ಕರೆಕ್ಟಾಗಿ ಕಾಣಲಿ ಅಂತ ಒಳಗಡೆ ಅದಕ್ಕೆ ಟಾರ್ಚ್ ಆಫ್ ಮಾಡ್ಬಿಟ್ಟು ತೋರಿಸಿದ್ದೀನಿ.